ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Anvitha Udupi. ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಆ್ಯಂಡ್ ಇವತ್ತಿನ ವಿಷಯ ಏನಪ್ಪ ಅಂದರೆ, ಸ್ವಲ್ಪ ಬೆಳ್ಳಗಾಗುವ ಅಂತ ಹೇಳಿ ಹಾಗೇನೂ ಇಲ್ಲ. ನಾನು ಫೇಸ್ ಪ್ಯಾಕ್ನ ಯೂಸ್ ಮಾಡ್ತೇನೆ. ಈ ಫೇಸ್ ಪ್ಯಾಕ್ ತುಂಬ ಟೈಮಿಂದ ಯೂಸ್ ಮಾಡ್ತಾ ಇದ್ದೇನೆ. ಆ್ಯಂಡ್ ರಿಸಲ್ಟ್ನ ನಿಮಗೆ ಕಣ್ಣ ಮುಂದೆ ತೋರಿಸ್ತೇನೆ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಬಂಜಾರಾಸ್ ಅವರದು ಆರೆಂಜ್ ಫೇಸ್ ಪ್ಯಾಕ್ ಇದು. ಸೊ ಇದರಲ್ಲಿ ಏನಂತ ಹೇಳಿದರೆ, ನಿಮ್ಮ ಟ್ಯಾನ್ ಏನಿರುತ್ತೆ ನೋಡಿ, ಅದು ರಿಮೂವ್ ಆಗುತ್ತೆ. ಹಾಗೆ ನಿಮ್ಮ ಸ್ಕಿನ್ ಬ್ರೈಟ್ ಆಗಿರುತ್ತೆ. ಇದನ್ನು ಯಾವ ರೀತಿ ಯೂಸ್ ಮಾಡೋದಂತ ಹೇಳಿ ನಾನು ನಿಮಗೆ ಹೇಳ್ತೇನೆ. ಮೊದಲು ನೀವು ನಿಮ್ಮ ಫೇಸನ್ನು ಚೆನ್ನಾಗಿ ನೀರಲ್ಲಿ ತೊಳ್ಕೊಳ್ಬೇಕಾಗತ್ತೆ. ಅದರ ನಂತರ ಸ್ಟೀಮಿಗೆ ಇಡಬೇಕು. ಸ್ಟೀಮಿಗೆ ಸ್ವಲ್ಪ ನೀರನ್ನು ಇಟ್ಟಿದ್ದೇನೆ ನಾನಿವಾಗ. ಸೊ ನೆಕ್ಸ್ಟ್ ಅದು ಕುದಿ ಬರಬೇಕು. ಕುದಿ ಬಂದಾದಮೇಲೆ, ಕುದಿ ಬರ್ತಾ ಇದೆ, ನೀವು ನೋಡ್ಬೋದು. ಈ ಫೇಸ್ ಪ್ಯಾಕ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಬ್ರೈಟ್ ಆಗುತ್ತೆ. ಹಾಗೆ ನಿಮ್ಮ ಸ್ಕಿನ್ನಲ್ಲಿ ಏನಾದರೂ ಪಿಂಪಲ್ಸ್ ಮಾರ್ಕ್ಸ್ ಇದ್ದರೆ ಅದು ಕೂಡ ಇದರಲ್ಲಿ ರಿಮೂವ್ ಆಗುತ್ತೆ. ಆ್ಯಂಡ್ ಇದರಲ್ಲಿ ಬಂಜಾರಾಸ್ ಅವರದ್ದು ಕೆಲವೊಂದು ಫೇಸ್ ಪ್ಯಾಕ್ ಇದೆ. ನಾನು ನಿಮಗೆ ಕೆಲವೊಂದು ಫೇಸ್ ಪ್ಯಾಕ್ ಬಗ್ಗೆ ಹೇಳ್ತೇನೆ ಇವಾಗ. ಬಂಜಾರಸ್ ಅವರದ್ದು ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕ್ ಇದೆ, ಹಾಗೆ ಸ್ಯಾಂಡಲ್ ಫೇಸ್ ಪ್ಯಾಕ್ ಇದೆ, ಹಾಗೆ ಪಪ್ಪಾಯ ಫೇಸ್ ಪ್ಯಾಕ್ ಇದೆ. ನಾನು ಯೂಸ್ ಮಾಡುವಂಥದ್ದು ಆರೆಂಜ್ ಫೇಸ್ ಪ್ಯಾಕ್. ಆ್ಯಕ್ಚುಲಿ ಇದು ನನಗೆ ತುಂಬಾ ಇಷ್ಟ. ಆ್ಯಂಡ್ ಸ್ಕಿನ್ ಅಂತೂ ನನ್ನ ಸ್ಕಿನ್ ಬ್ರೈಟ್ ಆಗುತ್ತೆ. ಹಾಗೆ ಸ್ಕಿನ್ನಲ್ಲಿ ಯಾವುದೇ ರೀತಿ ಪಿಂಪಲ್ಸ್ ಮಾಸ್ಕ್ ಇದ್ದರೂ ಕೂಡ ಅದು ಹೋಗುತ್ತೆ. ಇದರಲ್ಲಿ ನಿಮಗೆ 5 ಪ್ಯಾಕ್ಸ್ ಇರುತ್ತೆ. ಸೊ ನೀವು ಯೂಸ್ ಮಾಡ್ಬೋದು, ಇದನ್ನು 1 ಮಂತ್ ತನಕ ಯೂಸ್ ಮಾಡ್ಬೋದು. ಆ್ಯಂಡ್ ಇದರದ್ದು ಪ್ರೈಸ್ ಬಂದುಬಿಟ್ಟು 60 ರುಪೀಸ್. ಆ್ಯಂಡ್ ಮೊದಲೆಲ್ಲ 50 ರುಪೀಸಿಗೆಲ್ಲ ಸಿಗ್ತಾ ಇತ್ತು, ಬಟ್ ಇವಾಗಂತೂ ಕಾಸ್ಟ್ಲಿ ಆಗಿದೆ, 60 ರುಪೀಸ್ ಆಗಿದೆ. ನೋ ಪ್ರಾಬ್ಲಮ್, ಯಾಕಂದರೆ ಪಾರ್ಲರಿಗೆ ಹೋಗಿ 600, 700 ಹಾಗೆ 2000 ತನಕ ನಾನು ಕೂಡ ನಿಮ್ಮ ಥರನೇ ಖರ್ಚು ಮಾಡ್ತಾ ಇರ್ತೇನೆ. ಆ್ಯಂಡ್ ಈಗ ಅದೆಲ್ಲ ಸ್ಟಾಪ್ ಮಾಡಿ ಇದನ್ನೇ ಫೇಸ್ ಪ್ಯಾಕ್ನ ಯೂಸ್ ಮಾಡ್ತೇನೆ. ಆ್ಯಂಡ್ ನನಗಂತೂ ಸಖತ್ತಾಗಿ ರಿಸಲ್ಟ್ ಬಂದಿದೆ. ಆ್ಯಂಡ್ ನಿಮಗೆ ಕೂಡ ಆ ರಿಸಲ್ಟ್ನ ನಿಮ್ಮ ಮುಂದೆನೇ ತೋರಿಸ್ತಾ ಇದ್ದೇನೆ. ಈ ಫೇಸ್ ಪ್ಯಾಕ್ನ ಹಚ್ಚೋ ಮೊದಲು ನೀವು ಸ್ಟೀಮ್ನ ತಗೊಳ್ಳಿ. ಇದರಿಂದ ನಿಮ್ಮ ಸ್ಕಿನ್ ನಿಜವಾಗ್ಲೂ ಗ್ಲೋ ಆಗುತ್ತೆ. ವೀಕಲ್ಲಿ ನೀವು 2-3 ಟೈಮ್ಸ್ ಸ್ಟೀಮ್ನ ತಗೊಳ್ಳೋದ್ರಿಂದ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ, ಹಾಗೆ ಫೇಸ್ ಹೈಡ್ರೇಟ್ ಕೂಡ ಆಗುತ್ತೆ. ಇದರಿಂದ ನಿಮಗೆ ಸ್ಕಿನ್ ಬ್ರೈಟ್ ಆಗಿ ಇರುತ್ತೆ. ಈಗ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳುವ. ನಾನು ಈ ಫೇಸ್ ಪ್ಯಾಕ್ನ ಈ ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೇನೆ, because ನಾನು ಇದನ್ನೇ ಯೂಸ್ ಮಾಡೋದು. ಇಲ್ಲಿ ನಾನು ಸ್ವಲ್ಪ ಫೇಸ್ ಪ್ಯಾಕ್ ಇದ್ದು ಪೌಡರ್ನ ತಗೊಳ್ತಿದ್ದೇನೆ, ಯಾಕಂದರೆ ನಾನು ಇವಾಗ ನಿಮಗೆ ತೋರಿಸ್ಬೇಕಲ್ವಾ, ಅದಕ್ಕೋಸ್ಕರ ನಾನು ಕೈಗೆ ಅಪ್ಲೈ ಮಾಡಿ ತೋರಿಸ್ತೇನೆ. ಮೊದಲು ನೀವು ಈ ಫೇಸ್ ಪ್ಯಾಕಿಗೆ ಹಾಲನ್ನಾದರೂ ಮಿಕ್ಸ್ ಮಾಡ್ಕೊಳ್ಬೋದು ಅಥವಾ ನೀರಲ್ಲಾದರೂ ಮಿಕ್ಸ್ ಮಾಡ್ಕೊಳ್ಬೋದು. ನಾನಿವಾಗ ನೀರಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಫೇಸ್ ಪ್ಯಾಕಿದ್ದು ಪೌಡರ್ನ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಕರೆಕ್ಟಾಗಿ ಪೇಸ್ಟ್ನ ರೆಡಿ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ತಿಕ್ ಪೇಸ್ಟ್ ಆಗಬೇಕು, ಯಾವುದೇ ರೀತಿ ಗಂಟು ಗಂಟು ಆಗಿರಬಾರ್ದು. ನೋಡಿ, ಇವಾಗ ನಾನು ನನ್ನ ಕೈಗೆ ಅಪ್ಲೈ ಮಾಡ್ತಾ ಇದ್ದೇನೆ. ನೀಟಾಗಿ ನೀವು ಅಪ್ಲೈನ ಮಾಡ್ಕೊಳ್ಳಿ. ನಾನು ಕೂಡ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಅದು ಒಣಗ್ತಾ ಬರುವಾಗ ನಿಮಗೆ ಗೊತ್ತಾಗುತ್ತೆ, ಸ್ವಲ್ಪ ವೈಟ್ ಆಗುತ್ತೆ ಅದು. ಸೊ ಆವಾಗ ನಿಮಗೆ ಅದು ಒಣಗಿತ್ತು ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ಅದು ಫುಲ್ ಒಣಗಬೇಕು. ಒಣಗಿ ಆದಮೇಲೆ ನಾನು ಹ್ಯಾಂಡ್ ವಾಶ್ನ ಮಾಡಿ ತೋರಿಸ್ತೇನೆ ಯಾವ ರೀತಿ ರಿಸಲ್ಟ್ ಬಂದಿದೆಯಂತ ಹೇಳಿ. ನೋಡಿ, ನಾನು ಹ್ಯಾಂಡ್ ವಾಶ್ನ ಕೂಡ ಮಾಡ್ಕೊಂಡು ಬಂದೆ. ಇವಾಗ ಎರಡು ಕೈ ಕೂಡ ಇಟ್ಕೊಂಡಿದ್ದೇನೆ. ನೋಡಿ ಯಾವ ರೀತಿ ಡಿಫ್ರೆಂಟ್ ಬರ್ತಾ ಇದೆ ಅಂತ ಹೇಳಿ. ನೋಡಿದ್ರಲ್ವಾ ನನ್ನ ಸ್ಕಿನ್ ಸೀಕ್ರೆಟ್ ಬಗ್ಗೆ? <laughs> ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ನ ಬೇಗ ಬೇಗ ಕೊಡ್ತಾ ಹೋಗಬೇಕು. ಹಾಗೆ ಕಮೆಂಟಲ್ಲಿ ನೀವು ತಿಳಿಸಿ ನಿಮ್ಮ ಅಭಿಪ್ರಾಯವನ್ನು. ಪಾರ್ಲರಿಗೆ ಹೋಗಿ ಅದೆಷ್ಟೋ ಹಣನ ಖರ್ಚು ಮಾಡೋ ಬದಲು ಮನೆಯಲ್ಲಿ ಈ ರೀತಿ ಮಾಡ್ಕೊಳ್ಳಿ. ಏನಿಲ್ಲ, ಸ್ವಲ್ಪ ಸ್ಟೀಮ್ನ ತಗೊಳ್ಳೋದು, ಹಾಗೆ ಈ ಫೇಸ್ ಪ್ಯಾಕ್ನ ಹಾಕಿ ಕುತ್ಕೊಳ್ಳೋದು ಅಷ್ಟೇ. ಅದು ಒಣಗಿದ ನಂತರ ಅದನ್ನ ತೊಳಿಬೇಕು ಅಷ್ಟೇ, ಮುಗೀತು. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. Thank you so much. ಹೀಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. And then take care, bye bye.